Gruhalakshmi ಮಹಿಳೆಯರಿಗೆ ಎಲ್ಲರಿಗೂ ನಮಸ್ಕಾರಗಳು. ಸರ್ಕಾರದಿಂದ Gruhalakshme ಯೋಜನೆಯಡಿ ಏನೇ ಮಾಹಿತಿ ಬಂದರೂ ನಿಮಗೆ ಕ್ಷಣ ಕ್ಷಣಕ್ಕೂ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. Gruhalakshme ಯೋಜನೆ ಮಹಿಳೆಯರ ಖಾತೆಗೆ 14ನೇ ಕಂತಿನ ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದಾರೋ, ನಾವು 7th ಮೇಲೆ ಹಣ ಬಿಡುಗಡೆ ಮಾಡ್ತೀವಿ, ಮಹಿಳೆಯರ ಖಾತೆಗೆ ಆ ಹಣ ಬ್ಯಾಂಕಿಗೆ ಹಾಕ್ತೀವಿ ಅಂತ ತಿಳಿಸಿದರು. ಅದೇ ಥರ 10th ಮೇಲೆ ಮಹಿಳೆಯರ ಖಾತೆಗೆ ಹಲವಾರು ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದ್ದಾವೆ ಫ್ರೆಂಡ್. ಸಾಕಷ್ಟು ಜಿಲ್ಲೆಗಳಲ್ಲಿ ಹಣ ಜಮೆ ಆಗ್ತಾ ಬರ್ತಾ ಇದೆ. ಬೆಂಗಳೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಚಿಕ್ಕಮಗಳೂರು, ಹೀಗೆ ನಾನಾ ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ಹಣ ಹಾಕೊಂಬರ್ತಾ ಇದ್ದಾರೆ. 14ನೇ ಕಂತಿನ Gruhalakshme ಯೋಜನೆ ಅಡಿ ಹಣ ಇಲ್ಲಿ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ ಫ್ರೆಂಡ್. ಇನ್ನೂ ಬರ್ದಿಲ್ದಂಥವ್ರು ಏನು ಮಹಿಳೆಯರಿಗೆ ಇನ್ನೂ ಬರ್ದಿಲ್ದ ಅಂಥವ್ರಿಗೆ ಅವರು ಆತಂಕ ಪಡೋ ಅವಶ್ಯಕತೆ ಇರೋಲ್ಲ. ಅವ್ರಿಗೆ ಖಂಡಿತವಾಗಿ, ಯಾಕೆ ಒಂದು ಬ್ಯಾಂಕ್ ಲಿಮಿಟ್ ಅಂತ ಇಷ್ಟು ಇರುತ್ತೆ, ಆ ಲಿಮಿಟ್ ಮುಖಾಂತರ ಹಾಕೊಂಬರುತ್ತೆ. ಅದೇ ಥರ ಒಂದು ದಿವಸ ಬಿಟ್ಟು ಒಂದು ದಿವಸ ಈ ಥರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡುತ್ತೆ ಅಂತಲೇ ನಾವು ತಿಳಿಸ್ಬೋದು ಫ್ರೆಂಡ್. ಈಗ 15ನೇ ಕಂತಿನ ನೆಕ್ಸ್ಟು ಮಂತಲ್ಲಿ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಈಗ ಸದ್ಯದಲ್ಲೇ ಈಗ ನಿಮ್ಗೆ ಹಣ 14ನೇ ಕಂತಿನ ಹಣ ಎಲ್ಲ ಖಾತೆ ಮಹಿಳೆಯರಿಗೂ ಜಮಾ ಮಾಡಲಾಗುತ್ತದೆ ಅಂತ ಸ್ಪಷ್ಟಪಡಿಸಿದ್ದಾರೆ ಫ್ರೆಂಡ್. ಆಗಲೇ ಜಮಾ ಆಗ್ತಾಯಿದೆ. ಮತ್ತು ನಿಮಗೆ ಏನೋ ಇನ್ನೂ ಬಂದಿಲ್ಲ, 12ನೇ ಕಂತಿನ 13ನೇ ಕಂತಿನ ಹಣ ಬಂದಿಲ್ಲ ಅಂದರೂ ಇದನ್ನು ಸಹ ಅವ್ರ ಖಾತೆಗೆ ನಾವು ಹಣ ಜಮೆ ಮಾಡ್ತೀವಿ ಅಂತಲೂ ಸಹ ತಿಳಿಸಿದ್ದಾರೆ. ಯಾಕೆಂದರೆ ಹೋದ ಸರಿ ದಸರಾ ಹಬ್ಬ ಟೈಮಲ್ಲಿ 2 ತಿಂಗಳು 3 ತಿಂಗಳು ಹಣ ಒಂದೇ ಖಾತೆಗಳಿಗೆ ಜಮೆ ಆಗಿದ್ದಾವೆ ಅಂತ ನಾನು ತಿಳಿಸ್ತೀನಿ. ದಿನ ಬಿಟ್ಟು ದಿನ ಈ ಥರ ಖಾತೆಗಳಿಗೆ ಹಣ ಜಮೆ ಆಗಿದೆ ಮಹಿಳೆಯರ ಖಾತೆಗೆ. ಅದೇ ಥರ ಈ ಸರಿಯೂ ಸಹ ಏನೋ ಇನ್ನೂ ಬರ್ದಿಲ್ದ ಅಂಥವ್ರಿಗೆ 12 13ನೇ ಕಂತಿನ ಹಣ ಬರ್ದಿಲ್ದ ಅಂಥವ್ರಿಗೂ ಸಹ ಅದೇ ಥರ ಹಣ ಜಮೆ ಆಗುತ್ತೆ ಮಹಿಳೆಯರ ಖಾತೆಗೆ ಅಂತ ತಿಳಿಸ್ತೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದೇ ಥರ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. Gruhalakshme ಯೋಜನೆ ಅಡಿಯಲ್ಲಿ ಯಾವುದೇ ಮಾಹಿತಿ ಬಂದರೂ ನಿಮಗೆ ಅಪ್ಡೇಟ್ ನೀಡ್ತೀನಿ. ಮತ್ತು ಇತ್ತೀಚಿನ ದಿನಗಳಲ್ಲಿ Gruhalakshme ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ಉಪಯೋಗ ಆಗ್ತಾ ಇದ್ದಾವೆ ಅಂತಲೂ ಸಹ ನೇರವಾಗಿ ಮಾತನಾಡಿದ್ದಾರೆ. ಅದನ್ನು ಸಹ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್. ಈಗ ಸಾಕಷ್ಟು ವಯಸ್ಸಾದಂಥವ್ರಿಗೆ ಅಥವಾ ವಿದ್ಯಾಭ್ಯಾಸಕ್ಕೆ ಮತ್ತು ಹಲವಾರು ರೀತಿ Gruhalakshmi ಯೋಜನೆಗಳಿಗೆ ಇದು ಅನುಕೂಲ ಆಗ್ತಾಯಿದೆ. ಯಾಕೆಂದರೆ ಸ್ಪಷ್ಟಪಡಿಸಿದ್ದಾರೆ, ಇದು ಎಲ್ಲ ಮಹಿಳೆಯರು ಇದು ಒಂದು ಸರ್ಕಾರ ಮಾಡ್ತಿರೋ ಒಳ್ಳೆ ಉತ್ತಮವಾದ ಯೋಜನೆ ಅಂತ ಇಲ್ಲಿ ತಿಳಿಸ್ತಾ ಇದ್ದೇನೆ ಅಂತೇಳಿ ಹೇಳ್ಬೋದು. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲ ಮಹಿಳೆಯರಿಗೂ ನಮಸ್ಕಾರಗಳು.